ಹಲೋ, ನಮಸ್ಕಾರ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಮೊದಲ ದಿವಸ ಎಷ್ಟು ಕಲೆಕ್ಷನ್ ಅನ್ನು ಮಾಡಿದೆ, ಹಾಗೆ ಉಪೇಂದ್ರ ಅವರ UI ಎನ್ನುವ ಚಿತ್ರವು 5 ದಿವಸಗಳಲ್ಲಿ ಥಿಯೇಟರ್ಗಳಲ್ಲಿ ಕಲೆಕ್ಷನ್ ಮಾಡಿದ್ದೆಷ್ಟು ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ, ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಮಫ್ತಿ ಸಿನಿಮಾದ ಪ್ರೀಕ್ವಲ್ ಚಿತ್ರವಾಗಿರುವ ಭೈರತಿ ರಣಗಲ್ ಎನ್ನುವ ಸಿನಿಮಾವು ಇದೀಗ OTT release ನಡೆಸಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ಸಕ್ಸಸ್ ಅನ್ನು ಕಂಡಿತ್ತು. ದೊಡ್ಡ ಮಟ್ಟಿನಲ್ಲಂತೂ ಸಕ್ಸಸ್ ಕಾಣದೇ ಇದ್ರೂ ಕೂಡ 25 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಸಿನಿಮಾವು ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ ಮಾತ್ರವೇ ಗಳಿಕೆ ಮಾಡುತ್ತಾ ಲಾಭವನ್ನೇ ತಂದಿತ್ತು ಈ ಸಿನಿಮಾ. ಸಿನಿಮಾವನ್ನು ಶಿವಣ್ಣನವರ ಹೋಮ್ ಪ್ರೊಡಕ್ಷನ್ ಆಗಿರುವ ಗೀತಾ ಪಿಕ್ಚರ್ಸ್ ಅವರು ನಿರ್ಮಾಣ ಮಾಡಿದ್ದು, ನರ್ತನ್ ಅವರು ನಿರ್ದೇಶನ ಮಾಡಿದ್ರು. ಸದ್ಯಕ್ಕೆ ಈ ಸಿನಿಮಾವು ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ ಕನ್ನಡ ಭಾಷೆಯಲ್ಲಿ ಇದೀಗ ಲಭ್ಯವಿದೆ. ಕನ್ನಡದಿಂದ ನಾಡಿದ್ದು ಔಟ್ ಆಫ್ ಸಿಲೆಬಸ್ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಪ್ರದೀಪ್ ದೊಡ್ಡಯ್ಯ ಹಾಗೆ ಅಚ್ಯುತ್ ಕುಮಾರ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲೂ ಕೂಡ ಕಾಣಿಸಿಕೊಂಡಿದ್ದಾರೆ. ಇನ್ನು ಹೊಸದಾಗಿ ಇದೀಗ ಮಲಯಾಳಂದ ಬ್ಯಾಕ್ ಟು ಬ್ಯಾಕ್ ಆಗಿ 3 ಝೋಂಬಿ ಸಿನಿಮಾಗಳನ್ನು ಘೋಷಣೆ ಮಾಡಲಾಗಿದೆ. ಮೊದಲನೆಯದು ಮಂಜೇಶ್ವರಂ ಮಾಫಿಯಾ ಎನ್ನುವ ಸಿನಿಮಾ. ಸಿನಿಮಾವನ್ನು ಆಲ್ಬಿ ಪೌಲ್ ಎನ್ನುವವರು ನಿರ್ದೇಶನ ಮಾಡ್ತಿದ್ದಾರೆ. 2025ರಲ್ಲಿ ಈ ಸಿನಿಮಾವು ರಿಲೀಸ್ ಆಗಲಿದೆ. ಎರಡನೆಯದು ವಾಲಾ ಎನ್ನುವ ಸಿನಿಮಾ. ಸಿನಿಮಾವನ್ನು ಅರುಣ್ ಚಂದು ಎನ್ನುವವರು ನಿರ್ದೇಶನ ಮಾಡಿದ್ದು, ಈ ಸಿನಿಮಾವು 2025ರಲ್ಲಿ ರಿಲೀಸ್ ಆಗಲಿದೆ. ಮೂರನೆಯದು ಜಂಬಿ ಎನ್ನುವ ಸಿನಿಮಾ. ಈ ಸಿನಿಮಾವು ಮಿನ್ನಲ್ ಮುರಳಿ ಸಿನಿಮಾವನ್ನು ಸೇರಿಸಿರುವ ವೀಕೆಂಡ್ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಭಾಗವಾಗಿದೆ ಎನ್ನುವುದನ್ನು ಕೂಡ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದು, ಈ ಸಿನಿಮಾವನ್ನು ಜಾರ್ಜ್ ಎನ್ನುವರು ನಿರ್ದೇಶನ ಮಾಡ್ತಿದ್ದಾರೆ. ಈ ಸಿನಿಮಾವು 2026ರಲ್ಲಿ ರಿಲೀಸ್ ಆಗಲಿದೆ. ಈ ಮೂಲಕ ಬ್ಯಾಕ್ ಟು ಬ್ಯಾಕ್ 3 ಝೋಂಬಿ ಸಿನಿಮಾಗಳನ್ನು ಇದೀಗ ಮಲಯಾಳಂ ಸಿನಿಮಾ ರಂಗದಿಂದ ಘೋಷಣೆ ಮಾಡಲಾಗಿದೆ. ಕನ್ನಡ ಸಿನಿಮಾ ರಂಗದಿಂದ ಇಂತಹ ಸಿನಿಮಾಗಳೆಲ್ಲ ಯಾವತ್ತು ಬರುತ್ತೋ ಅನ್ನೋದು ಕಾದು ನೋಡಬೇಕು. ಇನ್ನು ತೆಲುಗು ನಟ ಬಾಲಯ್ಯ ಅಭಿನಯದ ಹೊಸದಾದ ಚಿತ್ರವಾಗಿದೆ ಡಾಕು ಮಹಾರಾಜ್ ಎನ್ನುವ ಸಿನಿಮಾ. ಇದೀಗ ಸಿನಿಮಾದ ಹೊಸದೊಂದು ಪೋಸ್ಟರ್ ಅನ್ನು ರಿಲೀಸ್ ಮಾಡಿದ್ದು, ಸಿನಿಮಾವನ್ನು 2025ರ ಸಂಕ್ರಾಂತಿ ಪ್ರಯುಕ್ತ ಅಂದರೆ ಜನವರಿ 12ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಕೂಡ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಬಾಬಿ ಡಿಯೋಲ್ ಅವರು ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ತಮಿಳು ನಟ ಸೂರ್ಯ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇರುವ ಚಿತ್ರವಾಗಿದೆ ರೆಟ್ರೋ ಎನ್ನುವ ಸಿನಿಮಾ. ಕಂಗುವ ಎನ್ನುವ ಸಿನಿಮಾದ ಸೋಲಿನ ಬಳಿಕ ಈ ಸಿನಿಮಾ ಒಂದು ದೊಡ್ಡ ಮಟ್ಟಿನ ಕಂಬ್ಯಾಕ್ ಅನ್ನು ಕೊಡುವ ಎಲ್ಲ ಸಾಧ್ಯತೆಗಳಿವೆ. ಸಿನಿಮಾವನ್ನು ಕಾರ್ತಿಕ್ ಸುಬ್ಬರಾಜ್ ಅವರು ನಿರ್ದೇಶನ ಮಾಡ್ತಾ ಇದ್ದು, ಸಿನಿಮಾದ ಟೀಸರ್ ಅನ್ನು ಇದೀಗ ಸಿನಿಮಾ ತಂಡವು ರಿಲೀಸ್ ಮಾಡಿದ್ದಾರೆ. ಸಿನಿಮಾದ ಟೀಸರ್ಗೆ ಇದೀಗ full and full positive response ಅನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ಒಂದು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಇದು ಸೂರ್ಯ ಅವರ ಕೆರಿಯರ್ನ 44ನೇ ಸಿನಿಮಾವಾಗಿದ್ದು, ಟೈಟಲ್ ಅನ್ನು ರೆಟ್ರೋ ಎನ್ನುವುದನ್ನು ಕೂಡ ಚಿತ್ರತಂಡವು ಇದೀಗ ಇಟ್ಟಿದ್ದಾರೆ. ಸಿನಿಮಾವನ್ನು 2025ರ ಸಮ್ಮರ್ ಪ್ರಯುಕ್ತ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಉಪೇಂದ್ರ ಅವರ UI ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ ಇದೀಗ 5 ದಿವಸಗಳನ್ನೇ ದಾಟಿದೆ. ಸಿನಿಮಾವು ಥಿಯೇಟರ್ಗಳಲ್ಲಿ ರಿಲೀಸ್ ಆಗಿ ಇದೀಗ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡ್ತಾ ಇದ್ದು, ಇವತ್ತನ್ನು ಸೇರಿಸಿ 6 ದಿವಸ ಕಳೆಯುತ್ತೆ. ಇನ್ನು ಈ ಚಿತ್ರವು ರಿಲೀಸ್ ಆದ 5 ದಿವಸಗಳಲ್ಲಿ ಈಗಾಗಲೇ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ 25 ಕೋಟಿ ಗಡಿಯನ್ನು ದಾಟಿದೆ. 4 ದಿವಸಗಳಲ್ಲೇ ಈ ಸಿನಿಮಾವು 25 ಕೋಟಿ 35 ಲಕ್ಷ ಕಲೆಕ್ಷನ್ ಅನ್ನು ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ದಾಟಿಕೊಂಡಿದೆ. ಇನ್ನು ಈ ಸಿನಿಮಾವು ಇವತ್ತಿನ ಕಲೆಕ್ಷನ್ ಅನ್ನು ಸೇರಿಸಿ 28 ಕೋಟಿ ಪ್ಲಸ್ ಕಲೆಕ್ಷನ್ ಮಾಡುವ ಎಲ್ಲ ಸಾಧ್ಯತೆಗಳಿವೆ. ಇವತ್ತು ಸಿನಿಮಾಕ್ಕೆ ಒಳ್ಳೆಯ ರೀತಿಯಲ್ಲೇ ಬುಕ್ಕಿಂಗ್ ಹಾಗೆಯೇ ಕಲೆಕ್ಷನ್ ಕಂಡು ಬಂದಿದ್ದು, ರಾತ್ರಿ ಶೋ ಕೂಡ ಸಿನಿಮಾಕ್ಕೆ ಒಳ್ಳೆಯದೇ ಇದೆ. ಈ ಸಿನಿಮಾ ಓವರ್ಸೀಸ್ ಬಾಕ್ಸ್ ಆಫೀಸಿನಲ್ಲಿ ಇದೀಗ $1,00,050 ಕಲೆಕ್ಷನ್ ಅನ್ನು ಕೂಡ ಮಾಡುವಲ್ಲಿ ಸಫಲವಾಗಿದೆ. ಈ UI ಎನ್ನುವ ಸಿನಿಮಾವು ಸಂಕ್ರಾಂತಿಯವರೆಗೂ ಕೂಡ ಒಳ್ಳೆ ರೀತಿಯಲ್ಲಿ ಸ್ಕ್ರೀನ್ನಲ್ಲಿ ಓಡಲಿದೆ. ಇನ್ನು UI ಎನ್ನುವ ಸಿನಿಮಾದ ಸ್ಕ್ರೀನ್ ಕೌಂಟ್ಗೆ ಸಣ್ಣ ಮಟ್ಟಿನಲ್ಲೇ ಪೆಟ್ಟು ಕೊಟ್ಟಿರುವ ಸಿನಿಮಾವಾಗಿದೆ ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾ. ಮ್ಯಾಕ್ಸ್ ಎನ್ನುವ ಸಿನಿಮಾವು ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಿದ್ದು, ಸಿನಿಮಾಕ್ಕೆ ಅಷ್ಟು ದೊಡ್ಡ ಹೈಪ್ ಇಲ್ಲದೆ ಸಿನಿಮಾ ತಂಡವು ಥಿಯೇಟರ್ಗೆ ರಿಲೀಸ್ ಮಾಡಿತ್ತು ಈ ಸಿನಿಮಾವನ್ನು. ಅಷ್ಟು ದೊಡ್ಡ ಪ್ರಮೋಷನ್ ಕೂಡ ಆಗಿರಲಿಲ್ಲ. ರಿಲೀಸ್ ಆಗುವುದಕ್ಕಿಂತ ಒಂದು ತಿಂಗಳ ಮುಂಚೆ ಏನಂತೂ ಸಿನಿಮಾದ ರಿಲೀಸ್ ಡೇಟ್ ಅನ್ನು ಘೋಷಣೆ ಮಾಡಿದ್ರು ಸಿನಿಮಾ ತಂಡ. ಆದರೆ ಸಿನಿಮಾದ ಮೊದಲ ದಿನ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಂತೂ ದೊಡ್ಡದಾಗಿ ಇದೆ. ಸಿನಿಮಾವು ರಿಲೀಸ್ ಆಗುವುದಕ್ಕಿಂತಲೂ ಮೊದಲು ಪ್ರೀ ಬುಕ್ಡ್ ಅಂದರೆ ಅಡ್ವಾನ್ಸ್ ಬುಕ್ಕಿಂಗ್ನಿಂದ ಮಾತ್ರ ಈ ಸಿನಿಮಾವು 3 ಕೋಟಿ 55 ಲಕ್ಷ ಕಲೆಕ್ಷನ್ ಅನ್ನು ಅಡ್ವಾನ್ಸ್ ಬುಕ್ಕಿಂಗ್ನಿಂದ ಮಾತ್ರವೇ ಪಡೆದುಕೊಂಡಿತ್ತು ಮ್ಯಾಕ್ಸ್ ಎನ್ನುವ ಈ ಸಿನಿಮಾ. ಇದೀಗ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಫುಲ್ ಆನ್ ಫುಲ್ ಪಾಸಿಟಿವ್ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದ್ದು, ಆದ್ದರಿಂದಲೇ ಈ ಸಿನಿಮಾವು UI ಎನ್ನುವ ಸಿನಿಮಾದ ಮೊದಲ ದಿನದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅನ್ನು ಬ್ರೇಕ್ ಮಾಡಲಿದೆ. ಈ ಸಿನಿಮಾವು 10 ಕೋಟಿ ಸನಿಹ ಮೊದಲ ದಿನ ಕಲೆಕ್ಷನ್ ಮಾಡುವುದಂತೂ ಫಿಕ್ಸ್ ಆಗಿದ್ದು, ನೈಟ್ ಶೋಗಳು ಕೂಡ ಒಳ್ಳೆಯ ರೀತಿಯಲ್ಲೇ ಕಂಡು ಬರ್ತಾ ಇದೆ. ಮಧ್ಯಾಹ್ನ ಕೂಡ ಸಿನಿಮಾಕ್ಕೆ ಒಳ್ಳೆಯ ಆಕ್ಯುಪೆನ್ಸಿ ಇತ್ತು. ರಾತ್ರಿ ಇನ್ನೂ ಕೂಡ ಟಿಕೆಟ್ ಬುಕ್ಕಿಂಗ್ ಒಳ್ಳೆಯದಾಗಿ ಕಂಡು ಬರ್ತಾ ಇದ್ದು, ಆದ್ದರಿಂದಲೇ ಈ ಸಿನಿಮಾ ಒಂದಾದರೆ 10 ಕೋಟಿ ಕಲೆಕ್ಷನ್ ಅನ್ನು ಕೂಡ ಈ ಸಿನಿಮಾವು ಕರ್ನಾಟಕದಲ್ಲಿ ದಾಟುವುದರಲ್ಲಿ ಸಂಶಯವಿಲ್ಲ. ಈ ಮೂಲಕ ಈ ವರ್ಷ ಅತ್ಯಂತ ಹೆಚ್ಚು ಕಲೆಕ್ಷನ್ ಅನ್ನು ಮೊದಲ ದಿನ ಮಾಡ್ತಾ ಇರುವ ಕನ್ನಡ ಸಿನಿಮಾ ಎನ್ನುವ ಖ್ಯಾತಿಯನ್ನು ಮ್ಯಾಕ್ಸ್ ಎನ್ನುವ ಸಿನಿಮಾವು ಇದೀಗ ಪಡೆಯಲಿದೆ. ಮ್ಯಾಕ್ಸ್ ಎನ್ನುವ ಸಿನಿಮಾಕ್ಕೆ ಪ್ರೇಕ್ಷಕರಿಂದ ಕೂಡ ಒಳ್ಳೆಯ ಪಾಸಿಟಿವ್ ರೆಸ್ಪಾನ್ಸ್ ಅನ್ನು ಎಲ್ಲ ಕಡೆಯಲ್ಲೂ ಕೂಡ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ತಮಿಳಿನ ರೀಮೇಕ್ ಚಿತ್ರ ಬೇಬಿ ಜಾನ್ ಎನ್ನುವ ವರುಣ್ ಧವನ್ ಅಭಿನಯದ ಸಿನಿಮಾವು ಇದೀಗ ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಿದ್ದು, ಸಿನಿಮಾಕ್ಕೆ ನೆಗೆಟಿವ್ ರೆಸ್ಪಾನ್ಸ್ ಥಿಯೇಟರ್ಗಳಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಆಟ್ಲಿ ನಿರ್ದೇಶನ ಮಾಡಿದ್ದ ಸಿನಿಮಾದ ರೀಮೇಕ್ ಆಗಿತ್ತು ಈ ಸಿನಿಮಾ. ಸ್ವತಃ ಆಟ್ಲಿ ಅವರೇ ಸಿನಿಮಾವನ್ನು ನಿರ್ಮಾಣ ಮಾಡಿದ್ರು. ಆದರೆ ಈ ಸಿನಿಮಾವು ಇದೀಗ ದೊಡ್ಡ ಮಟ್ಟಿನ ಸೋಲಿನತ್ತ ಸಾಗ್ತಾ ಇದೆ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ಬಳಿಕ ಮುಂದಕ್ಕೆ ತಯಾರಾಗ್ತಾ ಇರುವ ಹೊಸದಾದ ಚಿತ್ರವಾಗಿದೆ ಬಿಲ್ಲರಂಗ ಬಾಷಾ ಎನ್ನುವ ಸಿನಿಮಾ. ಬಿಲ್ಲರಂಗ ಬಾಷಾ ಸಿನಿಮಾದ ಚಿತ್ರೀಕರಣವನ್ನು ಮುಂದಿನ ವರ್ಷದ ಜನವರಿ ತಿಂಗಳ ಕೊನೆಯಿಂದ ಆರಂಭ ಮಾಡ್ತಿದ್ದಾರೆ ನಿರ್ದೇಶಕ ಅನೂಪ್ ಭಂಡಾರಿ. ಇದೀಗ ಈ ಸಿನಿಮಾಕ್ಕೆ ಎರಡು ಪಾರ್ಟ್ಗಳು ಇರಲಿದೆ ಎನ್ನುವುದನ್ನು ಸಹ ಕಿಚ್ಚ ಸುದೀಪ್ ಅವರೇ ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾ ಒಂದು ಫ್ಯೂಚರಿಸ್ಟಿಕ್ ಸಿನಿಮಾವಾಗಿಯೇ ಬರ್ತಾ ಇದ್ದು, ಕಿಚ್ಚ ಸುದೀಪ್ ಅವರ ಕೆರಿಯರ್ನಲ್ಲಿ ಅತ್ಯಂತ ಹೆಚ್ಚು ಬಜೆಟ್ನಲ್ಲಿ ತಯಾರಾಗ್ತಾ ಇರುವ ಈ ಸಿನಿಮಾವಾಗಿದೆ ಈ ಸಿನಿಮಾ. ಈ ಸಿನಿಮಾಕ್ಕೆ ಶೂಟಿಂಗ್ ಮಾತ್ರ 3 ಅಥವಾ 4 ವರ್ಷಗಳವರೆಗೂ ಇದೆ. ಆದ್ದರಿಂದಲೇ ಸಿನಿಮಾವನ್ನು 2026ರಲ್ಲಿ ಎಕ್ಸ್ಪೆಕ್ಟ್ ಮಾಡುವಂತಿಲ್ಲ. ಮೊದಲಿಗೆ ಸುದೀಪ್ ಅವರು ತಿಳಿಸಿದ್ರು, 2025ರ ಆಗಸ್ಟ್ ತಿಂಗಳಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ರಿಲೀಸ್ ಮಾಡುತ್ತೇವೆ ಅಂತ. ಆದರೆ ಸಿನಿಮಾದ ರಿಲೀಸ್ 2025ರಲ್ಲಿ ನಡೆಯುವ ಚಾನ್ಸಸ್ಗಳು ಇದೀಗ ಕಡಿಮೆಯಾಗಿ ಕಂಡು ಬರ್ತಾ ಇದೆ. ಸದ್ಯಕ್ಕಂತೂ ಈ ಸಿನಿಮಾವು ಕನ್ನಡದ ಬಹುದೊಡ್ಡ ಸಿನಿಮಾವಾಗಿ ಮೇಕಿಂಗ್ ಆಗುವುದರಲ್ಲಿ ಸಂಶಯವಿಲ್ಲ. ಈ ಸಿನಿಮಾವು ಸುದೀಪ್ ಅವರ ಕೆರಿಯರ್ ಅನ್ನೇ ಬದಲಾಯಿಸಬಹುದು. ಯಾರೆಲ್ಲ ಬಿಲ್ಲಾರಂಗ ಭಾಷಾ ಎನ್ನುವ ಈ ಸಿನಿಮಾಕ್ಕಾಗಿ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ.
ಇನ್ನು ತೆಲುಗಿನಿಂದ ಬರ್ತಾ ಇರುವ ಹೊಸದಾದ ಸೀಕ್ವೆಲ್ ಚಿತ್ರವಾಗಿದೆ ಹಿಟ್ ಸಿನಿಮಾ. ಹಿಟ್ ಸಿನಿಮಾದ ಮೂರನೇ ಭಾಗ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಾನಿ ಅವರು ನಟಿಸ್ತಾ ಇದ್ದಾರೆ. ಎರಡನೇ ಭಾಗ ಒಂದು ದೊಡ್ಡ ಮಟ್ಟಿನ ಹಿಟ್ಟನ್ನೇ ಪಡೆದುಕೊಂಡಿತ್ತು. 2025ರ ಮೇ 1ಕ್ಕೆ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದೆ. ಸಿನಿಮಾದ ಹೊಸದೊಂದು ಪೋಸ್ಟರ್ ಅನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕೆಜಿಎಫ್ ಖ್ಯಾತಿಯ ಶ್ರೀನಿಧಿ ಶೆಟ್ಟಿ ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ಮಲಯಾಳಂದ ಹೊಸದಾಗಿ ರಿಲೀಸ್ ಆಗಿರುವ ಮಾರ್ಕೋ ಎನ್ನುವ ಸಿನಿಮಾವು ಇದೀಗ ದೊಡ್ಡ ಮಟ್ಟಿನ ಕಲೆಕ್ಷನ್ ಅನ್ನೇ ವಿಶ್ವದಾದ್ಯಂತ ಮಾಡ್ತಾ ಇದ್ದು, ಸಿನಿಮಾವು ಎಲ್ಲ ಕಡೆಯಲ್ಲೂ ಪಾಸಿಟಿವ್ ರೆಸ್ಪಾನ್ಸ್ ಅನ್ನೇ ಪಡಿತಾ ಇದೆ. ಪಕ್ಕಾ ವೈಲೆಂಟಿಕಲ್ ಸಿನಿಮಾವು ಈಗಾಗಲೇ 50 ಕೋಟಿಯ ಸನಿಹ ಇದೀಗ ಕಲೆಕ್ಷನ್ ಮಾಡ್ತಾ ಬರ್ತಾ ಇದೆ. ಈ ಸಿನಿಮಾವು ಓವರ್ಸೀಸ್ ಬಾಕ್ಸ್ ಆಫೀಸ್ನಲ್ಲೂ ಕೂಡ ಒಳ್ಳೆ ಕಲೆಕ್ಷನ್ ಅನ್ನೇ ಮಾಡ್ತಾ ಇದ್ದು, ಈ ಸಿನಿಮಾವು ಮಲಯಾಳಂ ಸಿನಿಮಾ ರಂಗದ ಮತ್ತೊಂದು 100 ಕೋಟಿ ಸಿನಿಮಾವಾಗುವ ಎಲ್ಲ ಚಾನ್ಸಸ್ಗಳಿವೆ. ಕನ್ನಡದಿಂದ ಹೊಸದಾಗಿ 2025ರಲ್ಲಿ ರಿಲೀಸ್ ಆಗ್ತಾ ಇರುವ ಚಿತ್ರವಾಗಿದೆ ಫ್ಲಿರ್ಟ್ ಎನ್ನುವ ಸಿನಿಮಾ. ಇದೀಗ ಈ ಸಿನಿಮಾದ ಹೊಸದೊಂದು ಹಾಡು ರಿಲೀಸ್ ಆಗಿದೆ. ಇನ್ನು ಹೊಸದಾಗಿ ಒಂದು ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ನಡೆದಿದ್ದು, ಸಿನಿಮಾಕ್ಕೆ ಸಬ್ದಮ್ ಎನ್ನುವ ಟೈಟಲ್ ಅನ್ನು ಇಟ್ಟಿದ್ದಾರೆ. ಸಿನಿಮಾದಲ್ಲಿ ಆದಿ ಎನ್ನುವವರು ಪ್ರಮುಖ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದು, 2025ರಲ್ಲಿ ಸಿನಿಮಾವನ್ನು ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಕನ್ಫರ್ಮ್ ಮಾಡಿದ್ದಾರೆ. ಅಂದರೆ 2025ರ ಫೆಬ್ರವರಿ 28ಕ್ಕೆ ಈ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಕನ್ನಡದಲ್ಲೂ ಕೂಡ ಈ ಸಿನಿಮಾವು ತಯಾರಾಗಲಿದೆ. ತಮಿಳು ನಟ ಅಜಿತ್ ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗಲಿರುವ ಚಿತ್ರವಾಗಿದೆ ವಿದಾ ಮುಯರ್ಚಿ ಎನ್ನುವ ಸಿನಿಮಾ. ಅರ್ಜುನ್ ಸರ್ಜಾ, ತ್ರಿಷಾ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ನಾಳಿದ್ದು ಸಂಕ್ರಾಂತಿ ಪ್ರಯುಕ್ತ ಈ ಸಿನಿಮಾವು ಜನವರಿ ತಿಂಗಳಿನಲ್ಲಿ ರಿಲೀಸ್ ಆಗಲಿದೆ. ಇದೀಗ ಸಿನಿಮಾದ ಮೊದಲ ಹಾಡನ್ನು ಈ ಬರುವ ಡಿಸೆಂಬರ್ 27ಕ್ಕೆ ನಾಳಿದ್ದು ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಟ್ರೈಲರ್ ಹೊಸ ವರ್ಷದ ಪ್ರಯುಕ್ತ ಜನವರಿ 1ಕ್ಕೆ ರಾತ್ರಿ ರಿಲೀಸ್ ಆಗುವ ಎಲ್ಲ ಸಾಧ್ಯತೆಗಳಿವೆ. ಇಂತಹ ಕನ್ನಡ ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನೆಲ್ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡುವ ಮೂಲಕ ಸಪೋರ್ಟ್ ಅನ್ನು ಕೂಡ ಮಾಡ್ತಾ ಇರಿ.